Yes, good morning my dear childrens. ಕುಳಿತುಕೊಳ್ಳಿ. ಅಪೇಕ್ಷಾ, ವರ್ಷ, ಸ್ಫೂರ್ತಿ, ಸಹನಾ, ಅಮೃತ, ರೇಖಾ. ಅಪೇಕ್ಷಾ, ರೇಖಾ ಯಾಕೆ ಬಂದಿಲ್ಲ?
ಸರ್, ಅವರ ಅಪ್ಪ ಪ್ರೈವೇಟ್ ಶಾಲೆಗೆ ದಾಖಲು ಮಾಡಿದ್ದಾರಂತೆ ಸರ್, ಅದಕ್ಕೆ ಬರುತ್ತಿಲ್ಲ.
ಬರ್ತಾ ಬರ್ತಾ ನಮ್ಮ ಸರ್ಕಾರಿ ಶಾಲೆಗಳ ಸ್ಥಿತಿ ಎಲ್ಲಿಗೆ ಬಂತು ನೋಡ್ರಿ. ಹೀಗಾದ್ರ ನಾವು ಇಲ್ಲ, ಮಕ್ಕಳು ಇಲ್ಲ, ಶಾಲೆ ಮುಚ್ಚಂಗಾಗತ್ತೇನು? ಮನೆ ಕೆಲಸ ಮಾಡಿರೇನು? ತೆಗೆದಿಡಿ.
ಬಡ ಬಡ ತಲಿ ಬಾಚ್ಬೆ, ಸಾಲಿಗೆ ಹೊತ್ತಾತು. ಏ ಸುಮ್ನಿರು, ನಿನ್ನ ಪ್ರೈವೇಟ್ ಶಾಲೆಗೆ ಹಾಕ್ತೀವಿ, ಹೊರಗಿನೂರಾಗ ಹೋಗುವಾಕಿ ಅಂತ. ವಲ್ಬೇ, ನಾನು ನಮ್ಮೂರ್ ಸಾಲಿಗೆ ಹೋಗ್ತನು. ಏನೇ ಏನಾಗತ್ತಿದು? ಏನ್ ಅಜ್ಞಾನ ಮಾಡ್ತಿ? ಊರ್ ಸಾವ್ಕಾರ ಕಡೆ ಹೋಗಿ ಸಾಲಿಗೆ ರೊಕ್ಕ ಇಸ್ಕೊಂಡ್ ಬಾ. ಅರೇ ಅಪ್ಪ ಅವ್ವ, ನೀವ್ ಏನಾರೇ ಮಾಡ್ರಿ, ನಾ ಅಂತೂ ಸರ್ಕಾರಿ ಶಾಲೆಗೆ ಹೋಗಕ್ಕಿ.
ಇಡ್ಲೇ ಒಂದ ಗೌರ್ಮೆಂಟ್ ಶಾಲೆಗೆ ಹೋಗತ್ತ ಗೌರ್ಮೆಂಟ್ ಶಾಲೆಗೆ ನಾ ಆತ ರೊಕ್ಕ ತುಂಬತ್ನು ಪ್ರೈವೇಟ್ ಶಾಲೆಗೆ ಹೋಗತ್ತೆ, ಏ ಪ್ರೈವೇಟ್ ಶಾಲೆಗೆ ಹೋಗತ್ತೆ ಅಂತ ಎದುರು ಮಾತಾಡ್ಕೋತ ಕುಂತಿ. ಸುಮ್ಮನೆ ನನ್ನ ಹೆಚ್ಚು ಏನು ಮತ್ತೆ?
ಸಾಲ ಸುಲ ಮಾಡಿ ದೊಡ್ಡ ದೊಡ್ಡ ಶಾಲೆಗೆ ಅಷ್ಟ ಶಾಣೆ ಆಗಲ್ಲ, ಕಷ್ಟಪಟ್ಟ ಓದ್ಬೇಕ ಅಂದ್ರ ಶಾಣೆ ಆಕಾರ.
ಆತ್ ಓದ್ಲಿ, ಅದೇ ಓದ್ತಿ ಅಂತ ನಾನು ನನಗ ಬುದ್ಧಿನ ಕಾದಿಲ್ಲ. ಆಗ್ಲಿ ಆಗ್ಲಿ.
ಬರೀ ಅಪ್ಪ ಆದ್ರ ಅಷ್ಟ ಸಾಲಲ್ಲ, ಮಕ್ಳಿಗೆ ಏನ್ ಬೇಕು ಏನ್ ಬೇಡ ಅಂತ ತಿಳ್ಕೊಬೇಕ ಮತ್ ವಿಚಾರ ಮಾಡ್ಬೇಕ.
ಏನ್ ಏನ್ ಮಾತಾಡಕಲ್ತಿ? ಸಣ್ಣಾಗಿದ್ದಾಗ ಹೊಡಿದು ಬಡಿದು ಮಾಡಿದ ಚಂದಿತ್ತು ನಿನ್ನ.
ಹೋಗ್ರಿ ಹೋಗ್ರಿ, ಊರ್ ಸಾವ್ಕಾರ ಕಡೆ ಹೋಗಿ ಸಾಲಿಗೆ ರೊಕ್ಕ ಇಸ್ಕೊಂಡ್ ಬರ್ರಿ. ನೋಡ್ಬೆ, ಎದ್ರ ಮನಿ ಸಂಗಮನ ಮಗಳ ಪ್ರೈವೇಟ್ ಶಾಲೆಗೆ ಹೋಗಿ ತುಟ್ಟಿ ಪಿಟ್ಟಿ ಕಣ್ಣಲ್ಲ, ನೀ ಅಂತ ಮಾತಾಡ್ತಿ? ಯವ್ವ ಬೇ, ಅವ್ರ ಸೈಲೆಂಟ್ ಇಲ್ವೇ, ಅವ್ರ ಪ್ರೈವೇಟ್ ಶಾಲೆಗೆ ಹೋಗಿ ಮಬ್ಬಾಗ್ಯಾರ. ಅವ್ರಿಗೆ ಯಾವಾಗರ ಗಟ್ಟಿ ಪಡಾನ ಬಿಡು ಅಳ್ಕೋತ ಹೋಗ್ತಾರ. ಅದೇ ನಾವ್ ಗೌರ್ಮೆಂಟ್ ಶಾಲೆ ಹುಡುಗರ ಹಂಗಲ್ಲ, ನಮಗ್ ಮುಟ್ ನೋಡ್ದವ್ರು ಅವ್ರ ವಂಶನ ಅಳ್ಳಾಡ್ಸ್ತೀವಿ ನಾವು. ಅಳ್ಳಾಡ್ಸ್ತೀರಿ ಅಳ್ಳಾಡ್ಸ್ತೀರಿ.
ರೇಖಾ ಬಾಯಿಲಿ.
ನಮಸ್ಕಾರ ಸರ್.
ಯಾಕ್ ಬೇ ಇಟ್ ದಿನ ಸಾಲಿಗೆ ಬಂದಿಲ್ಲಾಗಿದ್ದಿ? ಆರಾಮಿಲ್ಲೇನು? ನಾವ ಆರಾಮಿಲ್ಲ ಅಂದ್ರ ಹೇಳ್ಬೇಕಿಲ್ಲ, ನಾವ ಬ್ಯಾಡ ಅಂತಿದೀವಿ, ಇಲ್ಲ ಆರಾಮಾಗಿ ಬಾ ಅಂತಿದೀವಿ, ಹೇಳ್ಬೇಕಿಲ್ಲ.
ಹಂಗೇನಿಲ್ರಿ ಸರ್, ನಮ್ಮವ್ವ ನನ್ನಪ್ಪ ನನ್ನ ಈ ಶಾಲೆ ಬಿಡಿಸಿ ಪ್ರೈವೇಟ್ ಶಾಲೆಗೆ ಸೇರಿಸ್ತೀವಿ, ಅಲ್ಲಿವರೆಗೂ ಮನ್ಯಾಗ ಇರಂದ್ರಿ ಸರ್. ಬರಾಕ್ ಬಿಡ್ಲಿಲ್ರಿ ಶಾಲಿ ಕಡೆ. ಇವತ್ತು ಅವ್ರಿಗೆ ಹೇಳಾರ್ದ ಕೇಳಾರ್ದ ಬಂದೇನ್ರಿ ಸರ್.
ಯಾಕ್ ಬೇ ಹೇಳಲಾರ ಕೇಳಲಾರ ಬಂದಿ? ಹಂಗ ಬರ್ಬಾರ್ದವ. ಪ್ರಾರ್ಥನಾ ಮಾಡಾಕ ಸಮಯ ಐತಿ, ಹೋಗಿ ಹೇಳಿ ಬರ್ತಿ ಎಂತ ಶಾನ್ಯ ಹುಡುಗಿನಿ. ಹೋಗ್ ಹೋಗಿ ಹೇಳಿ ಬರೋ.
ಏನಪ್ಪ ರಂಗಪ್ಪ, ನಮ್ಮ ಮಕ್ಕಳನ್ನ ಕೆಲ್ಸಕ್ಕೆ ಹಚ್ಚೇನಪ್ಪ ಮನ್ಯಾಗ್ರೆ ಹೊಲದಾಗ್ರೆ? ಇಲ್ಲಪ್ಪ, ಇಲ್ಲಿ ನಮ್ಮ ಮಕ್ಕಳನ್ನ ಕೆಲ್ಸಕ್ಕೆ ಯಾಕೆ ಹಚ್ಚುದು? ಏನಾತು?
ಆ ಮಾಸ್ತರ್ದವನಲ್ಲ, ನಿನ್ನ ಮಗಳ ರೇಖಾನ ಕಸ ಬಳಿಲ ಕಚ್ಚಿದ್ ನೋಡ, ಮೊದಲು ಹೋಗಿ ನೋಡೋಗ.
ಅವನು ನಾ ಅದಕ್ಕ ಮುಂಜಾನೆ ಹೇಳಿದ್ ನೋಡಿ ಮನ್ಯಾಗ ಇರಂತ, ಗಪ್ ಚುಪ್ ಹೋಗ್ಯಾಳ. ರಂಗಿ ರಂಗಿ, ಏನ್ ಮಾಡ್ತಿ? ರೇಖಾ ಸಾಲಿ ಹೋಗ್ಯಾಳ ಅಂತ ಮಾಸ್ತರಿಗೆ ದಗ್ದ ಹಚ್ಚ ಅಂತ ಹೋಗಿ ನೋಡ್ಕೊಂಡ್ ಹೋಗ್ನು ಬಾ.
ಹಾ, ಈಗ ಬರ್ತೈತ್ ನೋಡ ಮಜಾ. ರಂಗ್ಯಾ ಮಾಸ್ತರ್ ಬಡ್ದ ಬರ್ತಾನ.
ಯಾಕ್ರಿ ರಂಗಪ್ಪನವ್ರ, ಏನಾಯ್ತು? ರೇಖಾನ ಐದ್ ದಿನ ಸಾಲಿಗೆ ಯಾಕೆ ಕಳ್ಸಿಲ್ಲ?
ಯಾಕ ಕಸ ಹುಡ್ಗಾಕ ಬಸಾಕ ಬೇಕಾಯ್ತ ನಿನಗ?
ಯಾಕರ ರಂಗಪ್ಪನವ್ರೆ, ಏನಾಯ್ತು? ಶಾಲಿ ನಮ್ಮದು, ಮಕ್ಕಳು ನಮ್ಮವು, ಏನ್ ತಪ್ಪದರಿ?
ಏನೇನ್ ತಪ್ಪಾಯ್ತು? ಅಷ್ಟ ಹುಡುಗಿನ ಕಸ ಬಳ್ಳಾಕಚ್ಚಿ ಹೊಟ್ಟಿಗೆ ಏನ್ ತಿಂತಿ ತಿಳಿಯಲೇನ?
ಏನಪ್ಪ, ಏನ್ ತಪ್ಪಾತು? ಜವಾಬ್ದಾರಿ ಬರ್ಲಿ ಅಂತ ಹೇಳ್ತೀವಿ, ಇದ್ರಾಗ ಏನ್ ತಪ್ಪದರಿ?
ಏ ಮಾಸ್ತರ, ಆ ದಗ್ದ ನೀವ ಮಾಡಿದ್ರ ಸಂಬಳ ಕೊಡ್ತಾರಲ್ಲ ನಿಮಗ? ನಮ್ಮ ಮಕ್ಕ ಯಾಕೆ ಮಾಡ್ಬೇಕು? ಅರಿ ಓದಿ ಹೇಳ್ತೀವಲ್ಲ ನಿನಗ?
ಏ ಯಪ್ಪ, ಇಲ್ಲಾಕ್ ಬಂದಿ? ಬರುದ್ ಬಂದಿ, ಹಿಂಗ್ಯಾಕ್ ಕಟ್ಟದ ಮಾತಾಡ್ತದಿ? ತಿಳಿಯಲ್ಲ ನಿಂಗ?
ಸಾಕ್ ಕಡಿಮೆ ಸಾಲಿ ಬಿಡ್ಬೇಡ ಅಂತ ಹೇಳ್ತಿಲ್ಲ ನಿನಗ? ಇಲ್ಲಟ್ಲೆ ಬಂದ ಕೈಯಾಗ ಕಸ ಹಿಡ್ಕೊಂಡ ನಿಂತಿದ್ದಿ. ಇಲ್ಲ ಬುದ್ಧಿದು ಐತಲ್ಲ, ನಾ ಇಲ್ಲ ನಾಳೆ ಪ್ರೈವೇಟ್ ಶಾಲೆಗೆ ಹಚ್ಚು ಅಂತ ಹೇಳ್ತಿಲ್ಲ ನಿನಗ? ನಡಿ ಮನೆಗೆ.
ಊರನ್ನ ಹುಡುಗರ್ನ ಬಸ್ ಬಂದ್ ಕರ್ಕೊಂಡ್ ಹೋಗ್ತೈತಿ, ಒಂದ್ ಕೆಲ್ಸ ಹಚ್ಚಲ್ಲ. ಗೌರ್ಮೆಂಟ್ ಸಾಲ ಗೌರ್ಮೆಂಟ್ ಸಾಲ. ಸಾಕ್ ಬಾಯ್ ಮುಚ್ಲೆ, ಬಾಳ ನಿಂದು. ಗೌರ್ಮೆಂಟ್ ಸಾಲಿ ಚಲೋ ಇಲ್ಲ, ಗೌರ್ಮೆಂಟ್ ಶಾಲಿ ಚಲೋ ಇಲ್ಲ ಅಂತೀರಿ. ಏನ್ ಸರಿ ಇಲ್ಲ? ನಿಮ್ ಹತ್ರ ಏನ್ ಲಕ್ಷ ಲಕ್ಷ ರೊಕ್ಕ ಕೇಳ್ಯಾರೇನ್ ಗೇಟ್ ಒಳಗೆ ಎಂಟ್ರಿ ಆಗತ್ತ ಫೀಸ್ ಕೇಳ್ಯಾರೇನ್ ನಿಮ್ ಹತ್ರ ಏನ? ಮತ್ ಪ- ಪುಸ್ತಕ ಬಡ್ಡಿ ಕೊಡ್ತಾರಲ್ಲ, ಅದಕ್ಕೆ ರೊಕ್ಕ ಕೇಳ್ಯಾರೇನ್? ಬೂಟ ಸಾಕ್ಸ ಕೊಡ್ತಾರಲ್ಲ, ಅದಕ್ಕೆ ರೊಕ್ಕ ಕೇಳ್ಯಾರೇನ್? ಅದು ಬೇಡ. ಈಗ ವಾರ ಪೂರ ಬಾಳೆಹಣ್ಣ, ಮೊಟ್ಟೆ, ಹೊತ್ತೊತ್ತಿಗೆ ಊಟ ಕೊಡ್ತಾರ, ಅದಕ್ಕೆ ರೊಕ್ಕ ಕೇಳ್ಯಾರೇನ್? ನೀವ್ ಹೇಳ್ದಂಗ ಪ್ರೈವೇಟ್ ಶಾಲಿ ಚಲೋ ಇರ್ತಾವ, ಮಕ್ಳಿಗೆ ಕೆಲಸ ಹಚ್ಚಂಗಿಲ್ಲ. ನಾಳೆಯಿಂದ ಬರೀ ಓದು ಓದು ಓದು, ಈ ಬುಕ್ ತಗೋರಿ, ಆ ಬುಕ್ ತಗೋರಿ, ಟ್ಯೂಷನ್ ಕಳ್ಸಿ, ಬರೀ ಇದ ಇರುತ್ತ. ಅಲ್ಲಿರೋಗಿ ಕಲ್ಸೋದ್ ಬಿಟ್ಟು ಬೇರೆನು ಗೊತ್ತೇ ಇರೋದಿಲ್ಲ. ಬೇಕಾದ್ರೆ ನೀವು ಪ್ರಯೋಗ ಮಾಡಿ ನೋಡ್ರಿ, ನಮ್ಮ ಗೌರ್ಮೆಂಟ್ ಶಾಲೆಗೆ ಕೆಲಸ ಮಾಡಿಸ್ತಾರ. ಎದಕ್ಕ ಏನಾರ ಸ್ವಲ್ಪ ವಿಚಾರ ಮಾಡಿದ್ರೆ ನೀವು? ಆ ಮಕ್ಕಳು ತಮ್ಮ ಕೆಲಸನ ತಾವ ಮಾಡ್ಲಿ ಅಂತ, ಮಕ್ಳಿಗೆ ಜವಾಬ್ದಾರಿ ಅಂದ್ರೆ ಏನು ತಿಳಿಲಿ ಅಂತ, ತ ಮಕ್ಕಳು ಬೇರೆಯವ್ರ ಮೇಲೆ ಯಾವಾಗ್ಲೂ ಅವಲಂಬನೆ ಆಗ್ಬಾರ್ದು ಅಂತ, ಅವ್ರು ಒಂದ್ ಏಟ್ ಹೊಟ್ಟಿರ್ತಾರ ಅಂದ್ರೆ ಅದ್ರಾಗ ಒಂದ್ ಅರ್ಥ ಇರುತ್ತೆ ಅಂತ ತಿಳ್ಕೊಗ್ಲಿ. ಅವ್ರು ಹೇಳ್ಯಾರತ್ ನಾವ್ ಒತ್ತಾಯದಿಂದ ಕೆಲಸ ಮಾಡಂಗಿಲ್ಲ, ಇಷ್ಟಪಟ್ಟು ಕೆಲಸ ಮಾಡ್ತೀವ. ಅವ್ರು ಹೇಳಿದ ಕೆಲಸ ಎಲ್ಲ ಮುಗಿಸ್ ನಾವು ಸರ್ ನನ್ ಕೆಲಸ ಎಲ್ಲ ಮುಗೀತು ಅಂತೀವಲ್ಲ, ಆ ಅವ್ರ್ ಶಬಾಷ್ ಅಂತಾರಲ್ಲ, ಅದ್ರಾಗಿನ್ ಖುಷಿನೇ ಬೇರೆ.
ಸರ್ ನಮಸ್ಕಾರ. ಏನ್ ನಡ್ಸಿರಲ್ಲ ಮತ್ತ?
ನೋಡಪ್ಪ, ಈ ಮಾಸ್ತರ ನನ್ನ ಮಗನಿಗೆ ಕೆಲ್ಸಕ್ಕೆ ಹಚ್ಚ ಅಂತ ಕೇಳಿದ್ರೆ ತೆಲುಗು ಒಂದೊಂದು ಮಾತಾಡ್ತಾನ.
ಹಂಗ ಸಣ್ಣ ಹುಡುಗರ್ನೆಲ್ಲ ಕೆಲ್ಸಕ್ಕೆ ಹಚ್ಬಾರ್ದ್ರಿ. ನಮ್ಮೂರ್ ನಮ್ಮೂರ್ ಸರ್ಕಾರಿ ಶಾಲೆ ಅಂದ್ರ ಸುತ್ತಮುತ್ತಲ ಹಳ್ಳ್ಯಾಗ ಒಂದ್ ಹೆಮ್ಮೆ ಐತ್ರಿ.
ನಾಚಿಕೆ ನಾಚಿಕೆ ಆಗಲ್ಲ ನಿಮಗ? ನಮ್ಮೂರ್ ಶಾಲಿ ನಮ್ಮೂರ್ ಹೆಮ್ಮೆ ಅಂತ ಹೇಳ್ತಿಲ್ಲಪ್ಪ. ನಿನ್ ಮಕ್ಳು ಯಾವ ಶಾಲೆಗೆ ಹೋಗ್ತಾವಪ್ಪ? ಫಸ್ಟ್ ನಿನ್ ಮಕ್ಳನ್ನ ನಮ್ ಶಾಲೆಗೆ ತಂದು ಹಚ್ಚು, ಆಮೇಲೆ ಗೌರ್ಮೆಂಟ್ ಶಾಲೆ ಬಗ್ಗೆ ಮಾತಾಡೋರೆ ಅಂತ, ಆಮೇಲೆ ಗೌರ್ಮೆಂಟ್ ಶಾಲೆ ಬಗ್ಗೆ ಮಾತಾಡೋರೆ ಅಂತ. ಗೌರ್ಮೆಂಟ್ ಶಾಲೆ ಒಳಗ ನಿನ್ ಮಕ್ಳು ಓದಾಡ್ತಿದಾರ ಅಂದ್ಬಳಕ ನಿಮ್ ನಮ್ಮ ಗೌರ್ಮೆಂಟ್ ಶಾಲೆ ಬಗ್ಗೆ ಮಾತಾಡೋ ಯಾವ ಹಕ್ಕು ಅಧಿಕಾರ ನಿಮಗಿಲ್ಲ.
ನಡಿ ಬೇ ನಡಿ, ಚಂಚನ ಏನಾತ್ ನಡಿ.
ಇವತ್ತಿನ ಕ್ಲಾಸ್ ಮುಗ್ದೈತಿ, ನಾಳೆ ಎಕ್ಸ್ಟ್ರಾ ಕ್ಲಾಸ್ ಇರ್ತಾವ, ಒಂಬತ್ ಗಂಟೆಕಂದ್ರ ಬರ್ರಿ ಹೋಗ್ರಿ.